ಎಲ್ರಿಗೂ ಶಿವರಾತ್ರಿಯ ಶುಭಾಶಯಗಳು ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತುಂಬಾ ತುಂಬಾ ಖುಷಿ ಆಗ್ತಿದೆ ಇಂಥ ಒಳ್ಳೆ ದಿನ. ಎಲ್ಲರೂ ಸಿನಿಮಾ ನೋಡಿ, ಸರ್ ಹೇಳ್ದಂಗೆ ನಾನು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾಲಿ, ಫೋನ್ಗಳಲ್ಲಿ ಎಲ್ರದ್ದು ರಿವ್ಯೂ ಕೇಳ್ತಿದ್ದೆ. ಯೂಶಲಿ ನಾ ಫೋನ್ ಮಾಡಿ ಹೇಗಿದೆ ಸಿನಿಮಾ ಅಂತ ಕೇಳ್ತಿದ್ವಿ. ಇವಾಗ ಎಲ್ಲರೂ ನಮಗ್ ಫೋನ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಈ ವೇದಿಕೆ, ಈ ಸಿನಿಮಾ ನನ್ನ ಕರಿಯರ್ ಅಲ್ಲಿ ತುಂಬಾ ತುಂಬಾ ಒಂದು ದೊಡ್ಡ ಸಿನಿಮಾ, ದೊಡ್ಡ ಆಪರ್ಚುನಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಕಡೆ Shivanna, ಇನ್ನೊಂದ್ ಕಡೆ ಪ್ರಭು ಸರ್, ಮತ್ತೊಂದು ಕಡೆ ದೊಡ್ಡ ಬ್ಯಾನರ್ ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್, ಹಾಗೆ ಯೋಗರಾಜ್ ಭಟ್ ಸರ್ ಮತ್ತೆ ಸಂತೋಷ್ ಸರ್. ಈ ಟೀಮೇ ನನಗೆ ಒಪ್ಕೊಳ್ಳೋಕೆ ಇದೆ ಈ ಟೀಮ್ ಮೊದಲನೇದಾಗಿ ನನಗೆ ಕಾರಣ ಆಗಿತ್ತು. ಅಂಡ್ ಹಾಗೇನೆ ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ ಯೋಗರಾಜ್ ಭಟ್ ಸರ್. ನಾನು ಮಾಡ್ತೀನಿ ಅಂತ ಅನ್ಕೊಂಡು, sir, thank you so much, because Prabhu sir, ನೀವು ಪ್ರಭು ಸರ್ ಪೇರ್ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು 100% ಡಾನ್ಸ್ ಹಾಕ್ತಾರೆ ಅಂತ. ಅದು ಸೈನ್ ಮಾಡ್ಬೇಕಂದ್ರೆ ಅಯ್ಯೋ, ಅಲ್ಲಿಂದಲೇ ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much, sir. And Rockline Venkatesh sir, ಈ ವರ್ಷ ನಿಮ್ಮ ಸಿನಿಮಾಯಿಂದ, ಹಿಂದೆ ಕರೆಕ್ಟ್ ಕಾಟೇರ ಸಿನಿಮಾಯಿಂದ ಒಂದು ಒಳ್ಳೆ ಸ್ಟಾರ್ಟ್ ಆಫ್ ಆಯ್ತು. ಈ ಸಿನಿಮಾಯಿಂದ ಇನ್ನಷ್ಟು ಹೆಚ್ಚು ಸಕ್ಸಸ್ ನಿಮ್ ಬ್ಯಾನರ್ ಸಿಗ್ಲಿ, ನಮ್ಮಂತ ಕಲಾವಿದರಿಗೆ ಇನ್ನಷ್ಟು ಆಪರ್ಚುನಿಟೀಸ್ ನೀವು ಕೊಡ್ತೀರಿ ಅಂತ ಕೇಳ್ಕೊಂತೀನಿ. Shivanna, I enjoyed being on set. Acting, performance ಅದೆಲ್ಲ ಪಕ್ಕಕ್ಕಿಟ್ರೆ ಜಸ್ಟ್ ನಿಮ್ ಜೊತೆ ಸೆಟ್ಟಲ್ ಸಮಯ ಕಳೆದಿದೆ, ನನ್ಗೆ ಖುಷಿ ಆಯ್ತು ಸರ್. Because ನೀವೆಲ್ಲರೂ ಒಟ್ಟಿಗೆ ಕೂರ್ಸ್ಕೊಂಡು ಹಾಡು ಹಾಡ್ತಿರೋದಾಗಿರ್ಬೋದು, ಕತೆಗಳು ಹೇಳ್ತಿರೋದಾಗಿರ್ಬೋದು, ಅಪ್ಪಾಜಿ ಬಗ್ಗೆ ನೀವು ನಮ್ಗೆ ಸ್ಟೋರಿ ಶೇರ್ ಮಾಡಿರೋದಾಗ, because ನಮ್ಗೆ ಅದೆಲ್ಲ ಬರೀ ಕೇಳಕ್ ಆಗುತ್ತೆ ಅಷ್ಟೇ, ನಾವು ಯಾವತ್ತೂ ಅವ್ರನ್ನ ನೋಡಿಲ್ಲ ಎದುರುಗಡೆ. ಸೊ ಹಾಗಾಗಿ you are a living legend for us, and ನಿಮ್ ಜೊತೆ ಒಂದು ಏನ್ ಸಮಯ ಕಳೆದಿದ್ದೀವಿ ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಸರ್. ನಿಮ್ಮ ಮನೇಲಿ ಊಟ ಮಾಡಿದೀವಿ. ಸೊ ಇದೆಲ್ಲ ನನಗೆ I cherish this forever, sir. Thank you so much. And Prabhu sir unfortunately ಇವತ್ತು ನಮ್ಮ ಜೊತೆ ಸ್ಟೇಜ್ ಮೇಲೆ ಇರಕ್ ಆಗಿರಲಿಲ್ಲ. ಬಟ್ ಪ್ರಭು ಸರ್ ಮೊದಲನೇ ದಿನದಿಂದ ಇಲ್ಲಿ ನಾವು ಶೂಟಿಂಗ್ ಮುಗಿಯೋವರೆಗೂ ಎಷ್ಟು ಪೇಷಂಟ್ ಇಂದ, ಎಷ್ಟು ಎಲ್ಲೂ ನನಗೆ ಓ Indian Michael Jackson, the legend ಜೊತೆ ನಾನು ಡಾನ್ಸ್ ಮಾಡ್ತೀನಿ ಅಥವಾ ಅವ್ರ ಪೇರಾಗಿ ಮಾಡ್ತೀನಿ ಅಂತ ಅನ್ಸಿಲ್ಲ. ಅದು ಅವರ ದೊಡ್ಡ ಗುಣ, ಎಲ್ಲರನ್ನೂ ಸಮಾನವಾಗಿ ನೋಡುವಂಥದ್ದು. ಸೊ ಅವ್ರಿಗೂ ನಾನು ನಿಮ್ಮ ಮುಖಾಂತರ thank you ಹೇಳಕ್ ಇಷ್ಟಪಡ್ತೀನಿ ಸರ್. <laughs> ನನಗೆ I work with Yogaraj Bhat sir ಜೊತೆ ಹೇಗೆ ನಾನು ಮೂರು ಸಿನಿಮಾ ಮಾಡಿದ್ರೆ, ನಿಮ್ ಜೊತೆಗೂ ನಾನು ಮೂರು ಸಿನಿಮಾ ಮಾಡಿದ್ದೀನಿ. ಮೂರೂ ಸತಿನೂ ನನಗೆ ಎಲ್ಲರೂ ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅದು ನೀವೇ ಕಾರಣ. So thank you so much. And Shyam sir, thank you. ಇದು ಈ ಸಿನಿಮಾಗೆ ನಾನು ಟೀಮ್ ಆಗಿ ಒಂದು ಭಾಗಿಯಾಗಿದ್ದೀನಿ, ಅದಕ್ಕೆ ನೀವು ಕಾರಣ. ಸೊ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ ನಿಮಗೂ thank you. And ಯಾರ್ಯಾರು ವೇದಿಕೆ ಮೇಲೆ ಇದ್ದೀರಾ, ಎಲ್ಲ ಆರ್ಟಿಸ್ಟ್ ಯಾರ್ಯಾರು ವೇದಿಕೆ ಮೇಲೆ ಬಂದ್ರೆ ಬರಕ್ಕಾಗಿಲ್ಲ, ಅವರೆಲ್ಲರಿಗೂ thank you so much. ನನ್ನ ಏಡೀಸ್ Thank you so much. ಭಾಷೆ ಮತ್ತೆ ನಮ್ ಉತ್ತರ ಕರ್ನಾಟಕ ಭಾಷೆನ ತುಂಬಾ ಚೆನ್ನಾಗಿ ಪೇಷನ್ಸ್ ಇಂದ ಹೇಳ್ಕೊಡ್ತಿದ್ರಿ ನಾವು ಹೇಳ್ಬೇಕಾದ್ರೆ. ಸೊ ಕಾಟ ಕೊಟ್ಟಿದ್ರೆ ಸಾರಿ, ಎಂಜಾಯ್ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. ಎಲ್ರಿಗೂ ಮತ್ತೊಮ್ಮೆ thank you so much. Cinema ನೋಡಿದೀರಾ, ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಿದ್ದೀರಾ. ಸರ್ ದೊಡ್ಡದಾಗಿ ದೊಡ್ಡ ಮನ್ಸಿಂದ ಹೇಳಿದ್ರು, ಇದೊಂದೇ ಸಿನಿಮಾ ಅಲ್ಲ, ಇವತ್ತು ರಿಲೀಸ್ ಆಗಿರೋ ಎಲ್ಲಾ ಸಿನಿಮಾನು ಚೆನ್ನಾಗಾಗ್ಲಿ ಅಂತ. ಅದನ್ನೇ ನಾನು.